ಇನ್ನು Karnataka ದ ಬಗ್ಗೆ ಹೇಳಬೇಕು ಅಂತಂದರೆ, ಬಹುಶಃ ಇಷ್ಟೊಂದು ಬಗೆಯ ಭಾಷಾ ವೈವಿಧ್ಯ, ಇಷ್ಟೊಂದು ಬಗೆಯ ಪ್ರಾದೇಶಿಕ ವೈವಿಧ್ಯ ಇರುವಂಥ ರಾಜ್ಯಗಳು ಬಹುಶಃ ನಮ್ಮಲ್ಲಿ ಬಹಳ ಕಡಿಮೆ. ಯಾಕಂದರೆ ಇಲ್ಲಿ ನಿಮಗೆ ಅದ್ಭುತವಾದ ಕರಾವಳಿ ಸಿಗುತ್ತದೆ, ಅದ್ಭುತವಾದ ಮಲೆನಾಡು ಸಿಗ್ತದೆ, ಅದ್ಭುತವಾದ ಬಯಲುಸೀಮೆ ಸಿಗ್ತದೆ. ಪ್ರತಿ ಪ್ರದೇಶಕ್ಕೂ ಅದರದ್ದೇ ಆದ ಒಂದು ಸೊಗಡಿದೆ, ಅದರದ್ದೇ ಆದ ಸಂಸ್ಕೃತಿ ಇದೆ. ಒಂದೊಂದು ಭಾಷೆ ನೀವು 20 ಕಿಲೋಮೀಟರ್ ಹೋದರೆ ಭಾಷೆ ಬದಲಾಗುತ್ತೆ. ಪ್ರತಿ ಭಾಷೆಗೂ ಅದರದ್ದೇ ಆದ ಒಂದು ರೀತಿ ನೀತಿ ರಿವಾಜು ಇರುತ್ತೆ. ಹೀಗಾಗಿ Karnataka ದ ನಮ್ಮ ತಂದೆ ಗೌರೀಶ್ ಕಾಯ್ಕಿಣಿ ಒಂದು ಮಾತು ಹೇಳ್ತಾ ಇದ್ರು, ಅಂದರೆ ಅದು ನಮ್ಮ ದೇಶಕ್ಕೆ ಅನುಗುಣವಾದಂಥ ಮಾತು, ಅದು ನಮ್ಮ Karnataka ಕ್ಕೂ ಅನ್ವಯಿಸ್ಕೊಳ್ಳೋಣ. ನಮ್ಮ ದೇಶ ಅಥವಾ ನಮ್ಮ ನಾಡು ಅಂದರೆ ಒಂದೇ ಕೋಳಗಂಬದ ಮೇಲೆ ನಿಂತ ಡೇರೆ ಅಲ್ಲ, ಅದು ಸಾವಿರ ಕಂಬಗಳ ಚಪ್ಪರ ಅಂತ ಹೇಳ್ತಾ ಇದ್ರು ಅವರು. ಈ ಸಾವಿರ ಕಂಬಗಳ ಚಪ್ಪರ ಅನ್ನೋದು ಬಹುಶಃ ನಮ್ಮ Karnataka ಕ್ಕೆ ಹೆಚ್ಚು ಸಾರ್ಥಕವಾದಂಥ ಒಂದು ರೂಪಕ. ಹೀಗಾಗಿ ನಿಮಗೆ ಬೇರೆ ಗೋಲಗುಮ್ಮಟದ ಒಂದು ಗಾಂಭೀರ್ಯ ಬೇರೆ, ಜೋಗ ಜಲಪಾತದ ತಡಸಲಿನ ಒಂದು ಲಾವಣ್ಯ ಬೇರೆ, ಕರಾವಳಿಯ ಒಂದು ವೈಭವ ಬೇರೆ. ಹೀಗೆ ಒಂದೊಂದು ಜಾಗಕ್ಕೆ ಹೋದರೆ ಒಂದೊಂದು ರೀತಿಯ ನೀವು ಉತ್ತರ Karnataka ಕ್ಕೆ ಹೋದರೆ ಆ ಎರೆ ಮಣ್ಣಿನ ಕರಿ ಫಲವತ್ತಾದ ಎರೆಮಣ್ಣಿನ ಭೂಮಿಯನ್ನು ನೋಡೋದೇ ಒಂದು ಸೊಗಸು, ಕಣ್ಣಿಗೆ ಸೊಗಸು. ಹೀಗಾಗಿ ನಾವು ಯಾತ್ರಾ ಸ್ಥಳಗಳು ಅಂತ ಈಗಾಗಲೇ ನಿಗದಿಯಾದ ಕೆಲವು ಜಾಗಗಳು ಬಿಟ್ಟರೆ ಉಳಿದ ಕಡೆನೂ ಕೂಡ ಎಲ್ಲವೂ ಪ್ರೇಕ್ಷಣೀಯವಾಗಿರುವಂಥ ಒಂದು ರಾಜ್ಯ Karnataka. ಹೀಗಾಗಿ Karnataka ದ ಒಂದು ಶಕ್ತಿನೇ ಈ ಒಂದು ವೈವಿಧ್ಯ, ಭಾಷಾ ವೈವಿಧ್ಯ, ಬದುಕಿನ ವೈವಿಧ್ಯ. ಹೀಗಾಗಿ ಎಲ್ಲ ಒಟ್ಟಿಗೆ ಇರುವಂಥ ಒಂದು ಅಪೂರ್ವವಾದ ಚೈತನ್ಯ Karnataka ದ್ದು.